ಭಾಗದ ಅನೇಕ ಮಕ್ಕಳಿಗೆ ಕೂಡ ಸಾಕಷ್ಟು ತರಬೇತಿಯನ್ನು ತಾವು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕೂಡ ಅಂತ ಒಂದು ಅವಕಾಶವನ್ನ ತಾವು ಕಲ್ಪಿಸಿಕೊಟ್ಟಿದ್ದೀರಿ ನೀವು. ಅಂತ ಒಂದು ತಮಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಅಭಿನಂದನೆ ಬಯಸ್ತೇನೆ. ನಾನು ಪ್ರತಿಭೆ ಅನ್ನುವಂಥದ್ದು ಯಾರೊಬ್ಬರ ಸ್ವತ್ತಲ್ಲ. ಆದ್ರೆ ಪ್ರತಿಭೆಯನ್ನು ಹಂಚ್ಕೊಳ್ತಕ್ಕಂಥದ್ದು ಏನಿದೆಯಲ್ಲ, ಪ್ರತಿಭೆಯನ್ನು ಗುರುತಿಸಿ ಅವರನ್ನ ಮುಂದೆ ಕಳಿಸುವಂಥದ್ದು ಇದೆಯಲ್ಲ, ಅದು ನಿಮ್ಮ ದೊಡ್ಡತನ ಇದು. ಇಂಥ ಒಂದು ದೊಡ್ಡತನದ ದೊಡ್ಡ ವೇದಿಕೆಯಲ್ಲಿ, ಅದರಲ್ಲೂ ಇವತ್ತು ಕನ್ನಡ ರಾಜ್ಯೋತ್ಸವದ ಪರವಾಗಿ ನಾವು ಈ ಒಂದು ಆಚರಣೆ ಮಾಡ್ತೀವಿ ಅಂತಂದ್ರೆ ನಮ್ಮೆಲ್ಲ ಕನ್ನಡಿಗರಿಗೂ ಕೂಡ ಒಂದು ಹೆಮ್ಮೆ ಬರುವಂತಹದ್ದು. ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗಿಯಾಗಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವಂತಹದ್ದು. ಅದರಲ್ಲೂ ಕೂಡ ಇಡೀ ರಾಜ್ಯದಲ್ಲೇ ನಾಡದೇವಿ ಇರ್ತಕ್ಕಂಥ ಸಿದ್ದಾಪುರನ ಭುವನೇಶ್ವರಿ ತಾಯಿ ಏನು ಇದೆಯೋ ಅದನ್ನ ನಾವು ಬರೀ ಅಂದಿನ ದಿನದಲ್ಲಿ ದಿನನಿತ್ಯ ಪೂಜೆ ಪುನಸ್ಕಾರ ಆಗುವಂಥದ್ದು ಸರಿ. ಆದ್ರೆ ಆ ತಾಯಿಯ ನೆನಪನ್ನ, ತಾಯಿಯ ಅಡಿಯಲ್ಲಿ ಮುಂದೂ ಕೂಡ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ವಿಚಾರನ ಅನೇಕ ನಮ್ಮ ಸ್ನೇಹಿತರು ಕೂಡ ಹೇಳಿರುವಂತಹದ್ದು. ಆ ಹಿಂದಿನ ಸಭೆಯಲ್ಲೂ ಕೂಡ ನಾನು ಹೇಳಕ್ಕೆ ಬಯಸ್ತೀನಿ. ನಾನು ಮುಂದೆ ನಾನು ಅದನ್ನ ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರೋದ್ರ ಮುಖಾಂತರ ಇಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳನ್ನ ಒಟ್ಟುಗೂಡಿಸಿ ಒಂದು ವಿಚಾರವನ್ನ ಮಾಡಿ ಅಲ್ಲಿ ಈ ಕನ್ನಡ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆಯೋ ಅಲ್ಲೂ ಕೂಡ ಒಂದು ಎರಡು ಅಥವಾ ದಿನಗಳನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಮುಂದಿನ ದಿವಸದಲ್ಲಿ ಹಮ್ಮಿಕೊಳ್ಬೇಕು ಅಂತ ವಿನಂತಿಯನ್ನ ಅನೇಕ ಹಿರಿಯರು ಕೂಡ ಹೇಳಿರುವಂತಹದ್ದು. ಇದನ್ನ ನಾವು ಮಾಡ್ಬೇಕಾಗತ್ತೆ. ಇದನ್ನ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ ಅನ್ನುವಂಥದ್ದು ನಾವೇನಾದ್ರು ಯೋಚನೆ ಮಾಡ್ಬಿಟ್ರೆ, ಈ ನಾವು ಮುಂದಿನ ಪೀಳಿಗೆಗೆ, ಮುಂದಿನ ಯುವ ಸಮೂಹಕ್ಕೆ ನಾವು ಏನ್ ಕೊಡುಗೆಯನ್ನ ಕೊಡಕ್ ಸಾಧ್ಯ? ಅದನ್ನ ಸರಿಯಾದ ರೀತಿಯಲ್ಲಿ ಮಾಡಿ ಅಂತ ಯುವಕರಿಗೆ ನಾವು ಒಂದು ದಾರಿಯನ್ನು ತೋರಿಸಿಲ್ಲ ಅಂತಂದ್ರೆ ಮುಂದೆ ಎಂದೋ ಒಂದು ದಿವಸ, ಓ ಇಲ್ಲ, ಹಿಂದೆ ಇತಿಹಾಸದಲ್ಲಿ ಈ ತರ ಇತ್ತಂತೆ ಅಂತೆ ಕಂತೆ ಮಾತುಗಳು ಬರಬಾರದು. ಇಂದಿನ ದಿನದಲ್ಲಿ ಸಾಕಷ್ಟು ಶಿಕ್ಷಣವನ್ನು ಹೊಂದಿರತಕ್ಕಂಥ ಅನೇಕ ಮಕ್ಕಳು, ಹೆಣ್ಮಕ್ಳು, ಗಂಡ್ಮಕ್ಳು ಏನಿದಾರೋ ಅವರಿಗೆ ಸರಿಯಾದ ರೀತಿಯ ಒಂದು ವ್ಯವಸ್ಥೆಯನ್ನ ಕಲಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ. ಮುಂದೂ ಕೂಡ ತಾಯಿ ಭುವನೇಶ್ವರಿಯ ಆ ಒಂದು ಕ್ಷೇತ್ರ ಏನಿದೆಯೋ ಅದನ್ನ ಸರಿಯಾದ ರೀತಿಯಲ್ಲಿ ಮುಂದೆ ಆಚರಣೆಗೆ ತರ್ತಕ್ಕಂಥ ಕೆಲಸವನ್ನ ನಾವು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಯಾರು ಇದ್ದಾರೋ ಅವ್ರ ಹತ್ರ ಯೋಚನೆ ಮಾಡಿ, ಚಿಂತನೆ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತರುವಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಹೇಳಿ, ಇವತ್ತಿನ ಬಹಳ ಅದ್ಭುತವಾಗಿರ್ತಕ್ಕಂಥ ನಾಡದೇವಿ ಜನಪರ ವೇದಿಕೆ ಉತ್ತರ ಕನ್ನಡ, ತಾವು ಬರೀ ಇಂಥ ಒಂದು ಕಾರ್ಯಕ್ರಮಕ್ಕೆ ಸೀಮಿತವಿಲ್ಲದೇ ನೀವು ಜನಪರ ಇರ್ತಕ್ಕಂಥ ಹತ್ತು ಹಲವಾರು ಕಾರ್ಯಕ್ರಮದಲ್ಲಿ ಕೂಡ ಮುಂಚೂಣಿಯಲ್ಲಿ ಬರೋದ್ರ ಮುಖಾಂತರ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಸಂಸ್ಥೆ ಇದಾಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತೀನಿ ನಾನು. ಅದ್ರ ಜೊತೆಯಲ್ಲಿ ಅಪ್ಪು ಟ್ರೋಫಿ ಬಹಳ ಅದ್ಭುತವಾಗಿರ್ತಕ್ಕಂಥ ಅರ್ಥಪೂರ್ವಕ.
ಅರ್ಥಪೂರ್ವಕವಾಗಿರುವಂತಹದ್ದು. ಅಪ್ಪು ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೂಡ ಮೈ ಜುಮ್ ಅನ್ನುವಂತಹದ್ದು. ತಾವು ಅವರ ಭಾವಚಿತ್ರವನ್ನ ಇಟ್ಟಿದ್ರಿ ನೀವು. ಆ ಭಾವಚಿತ್ರ ಇಟ್ಟಿರುವಂತಹದ್ದು ನೋಡಿರುವಂತಹದ್ದು ನಾವೆಲ್ಲರೂ ಕೂಡ ಅವ್ರನ್ನ ಸ್ಮರಿಸಲೇಬೇಕಾಗತ್ತೆ. ಯಾಕಂದ್ರೆ ಇವತ್ತು ಬರೀ ನಮ್ಮ ರಾಜ್ಯದ ಒಂದೇ ವ್ಯಕ್ತಿತ್ವ ಇಲ್ಲ, ಇಡೀ ರಾಷ್ಟ್ರದ ಕಣ್ಣನ್ನ ತೆರೆಸಿರ್ತಕ್ಕಂಥ ಅಪ್ಪು ಅವರ ನಟನೆ ಇದೆಯೋ ಅದು ಇದುವರೆಗೆ ಯಾರು ಮಾಡಿದಿರಲ್ಲ ಗೊತ್ತಿಲ್ಲ. ಅಂತ ಒಂದು ಅಪ್ರತಿಭೆ ಪ್ರತಿಭೆಯನ್ನ, ಆ ನಕ್ಷತ್ರವನ್ನ ನಾವು ಕಳ್ಕೊಂಡಿದ್ವಿ. ನಾವು ಆ ನಕ್ಷತ್ರವನ್ನ ನಾವು ಕಳ್ಕೊಂಡಿದೀವಿ ಅನ್ನೋಂಥದ್ದು ನೋವು ನಮ್ಗೆ ಯಾರು ಇರಬಾರ್ದು. ಇರುತ್ತೆ ನೋವು, ಮರೆಯಕ್ ಆಗಲ್ಲ. ಆದ್ರೂ ಕೂಡ ಆ ನೋವನ್ನ ಮರಿಬಾರ್ದು, ಅದನ್ನ ಸರಿಯಾಗಿ ಇಟ್ಕೊಂಡು ಹೋಗ್ಬೇಕಾದ್ರೆ ಅವರ ಸಂದೇಶಗಳು ಏನಿದಾವಲ್ಲ, ಅವಳ ಆಚಾರ ವಿಚಾರಗಳು ಏನಿದಾವಲ್ಲ, ಅವೆಲ್ಲವನ್ನು ಕೂಡ ಇಂದಿನ ಈ ಪ್ರತಿಭೆಗಳು ಅವುಗಳನ್ನ ಮೈಗೂಡಿಸ್ಕೊಂಡು ಅವನ್ನ ಸರಿಯಾದ ರೀತಿಯಲ್ಲಿ ಹೋದಾಗ ಆ ಒಂದು ಅಪ್ಪು ಅವರ ಟ್ರೋಫಿಗೆ ಅರ್ಥ ಬರುತ್ತೆ. ಆ ರೀತಿಯಲ್ಲಿ ಇವತ್ತು ತಾವು ಮುಂದ್ಗಡೆ ಇದ್ದಂತ ತಾವು ಮತ್ತು ವೇದಿಕೆ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ಅಂತ ಒಂದು ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚೆಚ್ಚು ಒತ್ತನ್ನ ಕೊಟ್ಟು ಅಂತ ಪ್ರತಿಭೆಗಳಿಗೆ ಹೆಚ್ಚಿನ ಚೈತನ್ಯವನ್ನು ತುಂಬತಕ್ಕಂಥ ಕೆಲಸ ಈ ವೇದಿಕೆಯ ಮುಖಾಂತರ ಆಗಲಿ ಅನ್ನುವಂಥ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೇನೆ ನಾನು. ಹಾಗಾಗಿ ಅವರ ಹೆಸರಲ್ಲಿ ತಾವು ಟ್ರೋಫಿಯನ್ನು ಕೂಡ ಮಾಡಿರುವಂತಹದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಅರ್ಥಪೂರ್ವವಾಗಿ ಇರುವಂತಹದ್ದು. ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಒಳಗೊಂಡಿರ್ತಕ್ಕಂಥ ಈ ನಾಡದೇವಿ ಜನಪರ ವೇದಿಕೆ ಮುಂದೆ ಕೂಡ ಉತ್ತರೋತ್ತರವಾಗಿ ಬೆಳೀಲಿ. ತಾವು ಇವತ್ತೇನು ಮೊದಲನೇ ವರ್ಷ ತಾವು ಪ್ರಾರಂಭ ಮಾಡಿದ್ರಿ. ನೀವು ಒಂದು ಸಂಘವನ್ನ ಕಟ್ಟಾಕುವಂಥದ್ದು, ಹುಟ್ಟಾಕುವಂಥದ್ದು ಬಹಳ ಸುಲಭ, ಆದ್ರೆ ಅದನ್ನ ನಿರಂತರವಾಗಿ ನಡ್ಸ್ಕೊಂಡು ಹೋಗುವಂಥದ್ದು ಬಹಳ ಕಷ್ಟಕರ ಇರುತ್ತೆ. ಅದಕ್ಕೆ ಈ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರು ಕೂಡ ಸಾಮೂಹಿಕ ಇರ್ತಕ್ಕಂಥ ಜವಾಬ್ದಾರಿಯನ್ನ ತಗೊಳ್ಳೋದ್ರ ಮುಖಾಂತರ ಈ ಒಂದು ಸಂಘವನ್ನ ಒಳ್ಳೆ ರೀತಿಯಿಂದ, ಈ ವೇದಿಕೆಯನ್ನ ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಶಕ್ತಿ ಆ ನಾಡದೇವಿ ತಮ್ಮೆಲ್ಲರೂ ಕೂಡ ದಯಪಾಲಿಸಲಿ ಅನ್ನುವಂಥ ಮಾತನ್ನು ಹೇಳಿ, ಈ ಕಾರ್ಯಕ್ರಮದಲ್ಲಿ ಬರ ಹೇಳಿ ಒಂದೆರಡು ಅನಿಸಿಕೆ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಘಟಕರಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನೊಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಸಾಧನೆಯ ಪಥದಲ್ಲಿ ಶೋಧನೆಯ ಮನವಿರು, ಬೋಧನೆಗೆ ಕಿವಿಗೊಟ್ಟು ಸಾಗುವಂತಿರಲಿ, ಬಾಧೆಗಳು ನೂರೆಂಟು ಹಾದಿಯೊಳು ಬರುತ್ತಿರಲು ಸಾಧಕಗೆ ಮೆಟ್ಟಿಲವು ಸುಂದಕುವರ ಎನ್ನುವ ಧ್ವನಿಯೊಂದಿಗೆ ನೃತ್ಯಾರ್ಥಿಗಳನ್ನು ಹುರಿದುಂಬಿಸಿದ್ದೀರಿ ಶ್ರೀ ಭೀಮಣ್ಣ ಟಿ ನಾಯ್ಕ್ ರವರೇ, ತಮಗಿದು ಧನ್ಯವಾದ. ಇದೀಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ VN Naik Bedkani sir, ನಿಮ್ಮ ನಲ್ನುಡಿಗೆ ನಮ್ಮ ವೇದಿಕೆ.